ಅಲ್ ಬಯ್ಯವ್ವ, ಎಟ್ ಲಗುನ ಬಂದಲ್ಲ ಹೋಗಿ, ನೀವು ಎಲ್ಲರಿಗೂ ಹೇಳಿ ಬಂದ್ರೆ ಎಟ್ ಜಲ್ದಿನ? ಅಯ್ಯವ್ವ, ಯಾರು ಇದ್ದಿದ್ದಿಲ್ಲವ. ಏಸ್ ಮಂದಿ ಇದಾರೆ ನೋಡಿ ಊರಾಗ, ಆಸ್ ಮಂದಿಗೆ ಹೇಳಿ ಬಂದೇವಿ. ಎಲ್ಲರೂ ಹೊಲ ಮನೆ ಕೆಲ್ಸಕ್ಕೆ ಹೋಗ್ಯಾರ, ಯಾರೇ ಇಲ್ಲ ಊರಾಗ. ಮತ್ತು ಅಲ್ಲೇ ಬಾಜು ಮನೆಯವ್ರಿಗೆ ಹೇಳಿ ಬಂದೆ, ಅವ್ರಿಗೆ ಹೇಳು ಅಂತಂತಂದು ಹೇಳ್ತೇವೆ ಅಂತ ಅಂದಾರ ನೋಡು. ಹ್ಞೂ. ಹೌದಾ, ಆಯ್ತು ಬೇ ಹಂಗಾದ್ರೆ. ಏ ಶಾಂತಕ್ಕ, ಚುಮ್ಮರಿದು ಅದ ಇಲ್ಲ ಮತ್ತು ಮನ್ಯಾಗ? ಅಯ್ಯೋ ಇಲ್ಲವ, ಯಾಕ ತರಿಸ್ತೀನಿ ಅಂತಾರು. ಲಗುನ ತರಿಸಯ್ಯವ, ಟೈಮ್ ಒಂದು ಭಾಳ ಇಲ್ಲ, ಜಲ್ದಿ ಜಲ್ದಿ ಮಾಡು ಮತ್ತೆ ಎಲ್ಲನೂ ಕೆಲಸ. ನಾ ಭಾಳ ಅದ ಕೆಲಸ, ನೀವು ಮಾತು ಹೋಗೋತ್ ನಿಂದ್ರಬೇಡ ಟೈಮ್ಗಳು. ಏಪ್ಪ, ಹೋಗಿ ಒಂದು ಚೀಲ ಚುಮ್ಮರಿ ತೊಂಬ ಹೋಗೋರಿಗೆ ಹೇಳು, ಉದ್ರಿ ಹಚ್ಚ ನನ್ನ ಹೆಸ್ರ ಮ್ಯಾಗ, ಆಮೇಲೆ ಕೊಡ್ತೀನಿ ಅಂತಂದಾಡ್ರಿ ನಮ್ಮವ್ವ ಅಂತಂದು ಹೇಳಿ ತೊಗೊಂಬಾಯಪ್ಪ.
ನಂಗೆ ಆಗಲ್ಲ ಬೇ, ನಂದು ಓದ್ಕೊಳ್ಳೋದದ, ನಂಗೆ ತವ್ರದಾಗಲ್ಲ, ಎಲ್ಲೂ ಹೋಗೋದಾಗಲ್ಲ ನನಗೆ, ಹೇಳ್ತೀನಿ ನೋಡ.
ಏ ನೀನು ಹುಚ್ಚಿಗೆ ಅಂಡಿ, ತೊಗೊಂಬಾರ ಹೋಗು. ಇಟ್ಟು ದಿನ ಓದ್ಕೊಳ, ಇವತ್ತ ಕೂತು ಓದ್ಕೊಳಕತ್ತೀನಿ ಎಲ್ಲ ಒಮ್ಮೆ. ಹೋದ್ ತೊಂಬ ಹೋಗಿ ಎದ್ದು. ಮತ್ತೆ ಕೊಡ್ಲನ ಒಂದೆರಡು ಗಜ್ ಹೋಗ್ತೇನೆ.
ಬೇ, ನಂಗೆ ಆಗೋದಿಲ್ಲ ಅಂದ್ರೆ ಆಗುಲ್ಲ ನೋಡು. ನೀ ಸುಮ್ಮನೆ ನಮ್ಮ ತಲೆ ತಿನ್ನಕ್ಕೆ ಹೋಗ್ಬೇಡ, ನಾ ಹೇಳ್ತೀನಿ ನೋಡ್ಗ. ಕುಂದ್ರ ಅಂದ್ರೆ ಕುಂದಿರ್ತೀನಿ, ಇಲ್ಲಿಕ ಎದ್ದು ಹೋಗ್ತೀನಿ ನೋಡ.
ಯಾವಾಗ ಹೋಗಲಕ್ ಬಿಡು ಶಾಂತಕ್ಕ, ಅವನ ಜೊತೆ ಎಲ್ಲಿ ಕದ್ದಿ ಕಡ್ಕೋತ ಕುಂದಿರ್ತೀನಿ ನೀನು. ನೀ ಹೋಗ ಕಮಲ, ನೀನ ಹೋಗ್ ತೊಂಬ ಹೋಗು. ಬೇ, ನಾನು ಹೋಗಿ ತೊಂಬರ್ತೀನಿ ಬಿಡು ಬೇ, ಯಾಕೆ ಅವನ ಜೊತೆ ಕದ್ದಿ ಕಡಿಯಾಕತ್ತೀನಿ ನೀನು? ಹೋಗಿ ತೊಂಬರ್ತೀನಿ ತಗೋ ನಾನು. ಹ್ಞೂ ಆಯ್ತು ತಗೋ, ಹೋಗಿ ತೊಂಬ ಹೋಗು. ಬಂದ್ರಿ ಗೌಡ್ಸನಾರ್, ಬರ್ರಿ. ಏಮ್ಮ, ನೀನು ಬಂದೆ, ಬಂದಿ ಚಲೋ ಆತ್ ನೋಡ್ ಬೇ ಅಮ್ಮ. ನೀನು ಏನ್ರ ಮತ್ತು ನಮಗೆ ಹೇಳೋದು ಕೇಳೋದು ಮಾಡ್ತೀನಿ ನೋಡವ, ಚಲೋ ಆತ್ ನೋಡವ ನೀ ಬಂದಿದ್ದು. ಹ್ಞೂ, ನೀ ಏನು ಕದಿದಿಲ್ಲ, ಮತ್ತು ನಾನಾ ಬಂದೆ. ಏ ಇರ್ಲಕ್ ಬಿಡು ಬೇ ಅಮ್ಮ, ಏನದು ಹೊರಗಿಂದ ಐತೆ, ಮನೆ ಐತೆ ನಿಂದ ಮೊಮ್ಮಗದಾಗ, ನೀ ಏನು ಹಿಂಗ? ಹ್ಞೂ ಆಯ್ತು ತಗೋ, ಏನೇನು ಕೆಲಸದ ನೋಡಿ ಮೊದಲು ಹೇಳ, ಮೊದಲು ಮಾಡು ಅಂತ ಹಂಗ ಮಾತಾಡ್ಕೊತ ನಿಂತ್ರ ಹಂಗ ಹೇಳೋದಾಗುತ್ತೆ. ಹೋಗಿ ಕೆಲಸ ಮಾಡಿ ಹೋರಿ. ಹಾಂ. ಆಯ್ತಮ್ಮ, ಹುಡುಗಿ ಒಂದು ಚುಮ್ಮರ್ ತರಕ್ ಹೋಗ್ಯಾಳ, ಚುಮ್ಮ ಚೋಡ ಅದು ಮಾಡೋದಂತ ಅಟ್ಟೆ. ಏ ಬೇ, ಚುಮ್ಮರಿ ತಂದಿ ನೋಡುಗ, ಅಲ್ಲೇ ಇಟ್ಟು ನೋಡುಗ. ಹಾಂ ಆಯ್ತು ತಗೋರವ. ನೀ ಬಸ ಬಾಂಡೆ ಅದ ನಾವು ತಿಕ್ಕೋ ಹೋಗುವ ನೀನು. ಏ ಗೋಡ್ಸೆ, ನನಗೇನು ಚೋಡ ಚಲೋ ಮಾಡಕ್ಕೆ ಬರಲ್ರಿ, ಮತ್ತೆ ನೀವ ಮಾಡ್ತೀರನ್ರಿ, ಏನೂ ತಿಳ್ಕೊಳಕ್ ಹೋಗ್ಬೇಡ್ರಿ. ಯಾಕೆ ತೋರಿ ಶಾಂತಕ್ಕ, ಅದ್ರಾಗ ಏನೈತಿ, ಮಾಡ್ಕೊಡ್ತೀನಿ ತೊಂಬ. ಗೋಡ್ಸೆನಾರ, ಏನೇನು ಬೇಕು ನೋಡಿ, ಇಲ್ಲೇ ಮುಂದಿಟ್ಟು ನೋಡ್ರಿ. ನಾ ಹಂಗಂದ್ರೆ ಆ ಕಡೆ ಬರ್ತೀನಿ ರೀ, ನೀವು ಈ ಕಡೆ ಬಂದು ಮಾಡ್ಬರ್ರಿ. ಇವಾಗ ನೋಡವ ಶಾಂತಕ್ಕ, ಮಾಡಿ ನೋಡಿ, ಮತ್ತೆ ಬಾಯಾಗ ಹಾಕೊಂಡು ನೋಡೊಂದಿಟ್ಟ, ಉಪ್ಪು ಖಾರ ಎಲ್ಲ ಬರೋಬ್ಬರಿ ಇದಾವಿಲ್ಲ ನೋಡವ ಒಂದಿಟ್ಟ. ನೋಡವ ಬಸಕ್, ನೀನು ನೋಡೊಂದಿಟ್ಟ. ಏ ನೀವು ಮಾಡಿರಂದ್ರೆ ಗೋಡ್ಸೆನಾರ ಎಲ್ಲ ಬರೋಬ್ಬರಿ ಇರ್ತೈತೆ ತಗೋರಿ, ಮತ್ತೇನು ರುಚಿ ನೋಡಿದ್ರಿ. ಅಯ್ಯವ ಶಾಂತಕ್ಕ, ಮೊದಲು ಹೋಗಿ ಇರೋ ಅಮ್ಮಗೆ ತೋರಿಸ್ಕೊಂಬಾರ ಹೋಗಯ್ಯವ. ಮತ್ತೆ ನೋಡಗ ಅಲ್ಲೇ ಮಾಡಿ ಅಲ್ಲೇ ಕೂತಾರಂತಾರ, ಹೋಗಿ ಒಂದಿಟ್ಟ ಕೊಟ್ಟು ಹೋಗಿ, ಮತ್ತೆ ನೋಡ್ಯಾಡ್ಕೋತ ಕುಂದಿರ್ತಾರ ಹತ್ಕೊಂಡಮ್ಮ. ಹ್ಞೂ ಹೌದು ತಡ್ರಿ ಗೌಡ್ಸನಾರ, ಮತ್ತೆ ಬಿಡುದೇ ಇಲ್ರಿ ಕ್ಯಾಮಿನ್. ಮತ್ತೆ ಇನ್ನು ಮುಂದಿನ ಉಗಾದಿ ಮಟ್ಟ ಜಾಗ್ತಾಡ್ರಿ ಅಂದ್ರೆ ನೀನು. ಯಮ್ಮ, ಬಾಯ ಹಾಕೊಂಡು ಸುಮಾರು ನೋಡ್ಬೇ, ಹೆಂಗೆ ಉಪ್ಪು ಖಾರ ಎಲ್ಲ ಬರಬ್ಬರಿ ಆಗ್ಯಾವಲ್ಲ ನೋಡ್ಬೇ ಅಮ್ಮ. ಹಾಂ, ಎಲ್ಲ ನೋಡ್ತೀನಿ ತಗೋರವ, ಎಲ್ಲ ಬರಬ್ಬರಿನ ಆಗಿರ್ತೈತೆ ತಗೋ, ಮತ್ತೆ ನೋಡೋದಿನ್ನ. ಅಯ್ಯ ನೋಡ್ಬೇ ಅಮ್ಮ, ಹೆಂಗ ನೋಡಿ, ನಾನ ಮಾಡಿದ್ ಒಂದಿಟ್ಟೆ, ಹೆಂಗ ನೋಡಿ ಹೇಳು ಒಂದಿಟ್ಟೆ. ಹಾಂ ಆಯ್ತು ತಗೋರವ, ಇಟ್ಟು ನೀವು ಒತ್ತಾಯ ಮಾಡಿ ಹೇಳಕತ್ತೀರ ಅಂದ್ರೆ ನೋಡ್ತೀನಿ ತಗೋ. ಎಲ್ಲ ಬರಬ್ಬರಿ ಆಗ ನೋಡ್ತಂಗೆ, ಉಪ್ಪು ಖಾರ ಎಲ್ಲ ಮಸ್ತಾಗ ನೋಡುವ. ಯಾರು ಮಾಡಿ ಗೋಡ್ಸೆನಾರು ಮಾಡ್ಯಾರ ನೋಡಿ, ಭಾರಿ ಮಾಡಿ ಬಿಡುವ ಗೋಡ್ಸೆನಿ ನೀನು, ಚೋಡ ಮಗ ಮಾಡ್ತಿ ಬಿಡು. ಹ್ಞೂ, ಏನ್ರ ನಮ್ಮ ಮನ್ಯಾಗ ಖಾರ ಇದ್ರೆ ಹೇಳ್ತೀನಿ ಅಂತ ಬಂದು ಮಾಡ್ಕೊಡಕತ್ತಾ ಒಂದಿವ್ಸ. ಆಯ್ತು ಬೇ ಅಮ್ಮ, ಬಂದು ಮಾಡ್ಕೊಡ್ತೀನಿ ತಗೋ, ಅದ್ರಾಗ ಏನೈತಿ. ಶಾಂತಕ್ಕ, ನಾನು ಹೋಲೆ ಇನ್ನು ನಮ್ಮ ಚೋಡಾದ ಆತು, ಮತ್ತೆ ಮಂದಿಗೆ ಹೋದಾತು, ಮತ್ತೆ ಮುಂಜಾನೆ ಲಗುನ ಬರ್ತೀನಿ ತಗೋರವ. ಹಾಂ, ಹೋಗಿ ಬರ್ತೀನಿ ನೋಡುವ ನಾ ಏನು. ಅಯ್ಯೋ ಶಾಂತಕ್ಕ, ನಾನು ಹೋಗ್ತೀನಿ, ಮತ್ತೆ ಗೌಡ್ರು ಬರೋ ಹೊತ್ತಾತು, ಮತ್ತೆ ಮುಂಜಾನೆ ಲಗುನ ಬರ್ತೇವೆ ತಗೋ. ಹಾಂ.
ಹ್ಞೂ, ಆಯ್ತು ತೋರಿ ಕೊಡ್ ಸರ್, ನೀವು ಬಂದು ಭಾಳ ಆತತ್ರಿ ಮತ್ತೆ. ಆಯ್ತು ರೀ, ಆಯ್ತು ಬಸಕ್ಕ, ನೀನು ಹೋಗ್ಬರ ಮತ್ತೆ. ಮುಂಜಾನೆ ಲಗುನ ಬರ್ರಿ ಮತ್ತೆ. ಏವ, ನಾನು ಹೊಕ್ಕಿನ ಶಾಂತಕ್ಕ. ಏನು ಹುಡುಗ ಕೊಟ್ಟು ಕಳ್ಸ, ಮನೆ ಮಟ್ಟ ಹೋಗಿ ಬಿಟ್ಟು ಬರ್ತಾನೆ. ಆಯ್ತು ಅಮ್ಮ, ಕೊಟ್ಟು ಕಳಿಸ್ತೀನಿ. ಇರು, ಇಲ್ಲೇ ಕುಂದ್ರು, ಕೊಟ್ಟು ಕಳಿಸ್ತೀನಿ ತಗೋ. ಬರೋಣ, ಹೇಳಿ ಕಳಿಸ್ತೀನಿ ತಗೋ.